ಕಾವೇರಿ ನದಿ ನೀರಿಗಾಗಿ ತಮಿಳುನಾಡು, Karnataka ದ ಜನ ಬೀದಿಗಿಳಿದು ನಡೆಸಿದ ಪ್ರತಿಭಟನೆಗಳು ಅದೆಷ್ಟು. ಇನ್ನು ಕಾನೂನಾತ್ಮಕ ಹೋರಾಟ ಇನ್ನೂ ಕೂಡ ನಡೀತಾ ಇದೆ. ಯಾವ ನದಿ ನೀರಿಗಾಗಿ ನಾವು ಇಷ್ಟೆಲ್ಲ ಹರಸಾಹಸ ಪಡ್ತಿದ್ದೀವೋ ಅದೇ ಕಾವೇರಿ ನದಿ ಸಂಪೂರ್ಣವಾಗಿ ನಾಶ ಆಗಿ ಹೋಗುವಂತಹ ಒಂದು ಯೋಜನೆಗಳನ್ನ ಕೇಂದ್ರ ಸರ್ಕಾರ ತರೋಕೆ ಹೊರಟಿದೆ. ಆ ಕುರಿತಾದ ಒಂದು ರಿಪೋರ್ಟ್ ಇಲ್ಲಿದೆ.
ಕಾವೇರಿ ನದಿ ಕರುನಾಡಿನ ಪಾಲಿಗೆ ಜೀವನದಿ, ದಕ್ಷಿಣ ಭಾರತದ ಕೋಟ್ಯಂತರ ರೈತರ ಜೀವನಾಡಿ, ಲಕ್ಷಾಂತರ ರೈತರ ಜಮೀನುಗಳಿಗೆ ನೀರು ಒದಗಿಸೋ ಕರುಣಾಮಯಿ. ಇಂತಹ ನದಿ ಇದೀಗ ಅಪಾಯದ ಅಂಚಿಗೆ ಬಂದು ನಿಂತಿದೆ. ಅಂದಹಾಗೆ ಕೇರಳಕ್ಕೆ ಸಂಪರ್ಕ ಕಲ್ಪಿಸಲು ಜಾರಿಯಾಗ್ತಾ ಇರೋ 3 ಯೋಜನೆಗಳು ಕಾವೇರಿಯ ಒಡಲಿಗೆ ಕೊಳ್ಳಿ ಇಡಲು ಸಜ್ಜಾಗಿವೆ. ಹೌದು, ಮೈಸೂರಿನಿಂದ Kodagu ಇಗೆ ರೈಲ್ವೆ ಯೋಜನೆ, ಮೈಸೂರಿನಿಂದ ಕೇರಳದ ತಲಶೇರಿಗೆ ಮತ್ತೊಂದು ರೈಲ್ವೆ ಯೋಜನೆ ಹಾಗೂ Kodagu ಇನ ಮೂಲಕ ಕೇರಳಕ್ಕೆ ರಾಷ್ಟ್ರೀಯ ಹೆದ್ದಾರಿ ನಿರ್ಮಿಸಲು ಯೋಜನೆ ಜಾರಿ ಮಾಡಲಾಗಿದೆ. ಇವೆಲ್ಲ ಪಶ್ಚಿಮ ಘಟ್ಟದ ತಪ್ಪಲು ಕಾಫಿನಾಡು Kodagu ಇನ ಮೂಲಕ ಹಾದು ಹೋಗಲಿದ್ದು, ಲಕ್ಷಾಂತರ ಎಕರೆ ಅರಣ್ಯ ಸಂಪತ್ತು ನಾಶವಾಗಲಿದೆ. ಇದರಿಂದ ಕಾವೇರಿ ನದಿ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಲಿದೆ. ಯಾವುದೇ ಕಾರಣಕ್ಕೂ ವಿನಾಶಕಾರಿ ಯೋಜನೆ ಜಾರಿ ಆಗುವುದು ಬೇಡ ಅನ್ನೋದು ಪರಿಸರ ಪ್ರಿಯರ ಒತ್ತಾಯ.
ಕಳೆದ 2 ವರ್ಷದಲ್ಲಿ Mysuru Kozhikode 400 kV power line ಮಾಡಲಿಕ್ಕೆ 54,000ಕ್ಕಿಂತ ಹೆಚ್ಚು ಮರ ಕಡಿದಿದ್ದಾರೆ. ಅದು ಬೇಕಾಗಿಲ್ಲ, ಅದು ಬೇರೆ ರಸ್ತೆಯಲ್ಲಿ ಹೋಗ್ಬೋದಿತ್ತು. ಆದರೆ ನಾವು ಎಷ್ಟು ಅದನ್ನು ವಿರೋಧಿಸಿ ಅದು ಗೌರ್ಮೆಂಟ್ ಪ್ರಾಜೆಕ್ಟಿಂದ ತಗೊಂಡು ಹೋದ ಅಷ್ಟು ನಾಶ ಆಯಿತು, Kodagu ನಾಶ ಆಯಿತು. ಬರೀ Kodagu ಇಗೆ ಅಲ್ಲ, ಇದು ಇಡೀ ದಕ್ಷಿಣ ಭಾರತಕ್ಕೆ ಏಟಾಯಿತು. ಯಾಕೆಂದರೆ ಅದು ಕಾವೇರಿ ನದಿಗೆ ಅದರದ್ದು ಪರಿಮಾಣ ಬರ್ತದೆ.
ಇನ್ನು ರೈಲ್ವೆ ಯೋಜನೆ ಅನುಷ್ಠಾನಗೊಳಿಸಲು ಈಗಾಗಲೇ ಕೇಂದ್ರ ಸರ್ಕಾರ ರೈಲ್ವೆ ಬಜೆಟ್ನಲ್ಲಿ ಅನುದಾನವನ್ನು ಮೀಸಲಿಟ್ಟಿದೆ. ಒಂದು ಯೋಜನೆಗೆ 1587 ಕೋಟಿ ಹಾಗೂ ಮತ್ತೊಂದು ಯೋಜನೆಗೆ 4000 ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಇದರ ಮಧ್ಯೆ ಹೈವೇ ಯೋಜನೆ ಜಾರಿಯಾದರೆ Kodagu ಸಂಪೂರ್ಣ ನಾಶವಾಗಲಿದೆ. ಅಲ್ಲದೆ ಇಲ್ಲಿನ ಮೂಲ ನಿವಾಸಿಗಳ ಜನಜೀವನದ ಮೇಲೆ ಭಾರಿ ಹೊಡೆತ ಬೀಳಲಿದೆ. ಹೀಗಾಗಿ ಈ ಯೋಜನೆ ವಿರೋಧಿಸಿ Kodagu ಉಳಿಸಿ ಕಾವೇರಿ ರಕ್ಷಿಸಿ ಎನ್ನುವ ಹೆಸರಿನಲ್ಲಿ ಜೂನ್ 2ರಂದು Madikeri ಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲು ವಿವಿಧ ಸಂಘಟನೆಗಳು ಸಜ್ಜಾಗಿವೆ.
ಒಂದು 8 ಕೋಟಿ ಜನರನ್ನು ಇದು ಇಫೆಕ್ಟ್ ಆಗ್ತದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಮಳೆ ಬಿದ್ದರೆ, ಇಲ್ಲಿ ಎವರ್ಗ್ರೀನ್ ರೈನ್ ಫಾರೆಸ್ಟ್ ಇದ್ದರೆ ತಮಿಳುನಾಡಿನವರೆಗೆ ನಾವು ಭತ್ತವನ್ನು ಬೆಳೆಸ್ಬೋದು, ನಾವು ಜನರನ್ನು ನೋಡ್ಕೊಳ್ಬೋದು. ನಮ್ಮ Kodagu ಇನ ಅರಣ್ಯಗಳು, ಎವರ್ಗ್ರೀನ್ ಫಾರೆಸ್ಟ್ಗಳು, ಎವರ್ಗ್ರೀನ್ ರೈನ್ ಫಾರೆಸ್ಟ್ಗಳು ಶಾಶ್ವತವಾಗಿ ಇದ್ದರೆ ಮಾತ್ರ ಇದು ಸಾಧ್ಯ ಅನ್ನೋದು ಎಲ್ಲರಿಗೂ ಗೊತ್ತಿತ್ತು.
ಇನ್ನು ಈ ಯೋಜನೆಗಳನ್ನ ಜಾರಿಗೆ ತಂದಿದ್ದೇಯಾದಲ್ಲಿ ಬೆಂಗಳೂರು, ಮೈಸೂರು, ಮಂಡ್ಯ ಸೇರಿದಂತೆ ತಮಿಳುನಾಡಿನ ಕೋಟಿ ಕೋಟಿ ಜನರ ದಾಹ ತೀರಿಸೋ ಕಾವೇರಿ ನದಿ ನಾಶವಾಗುವುದು ಖಂಡಿತ. ಹೀಗಾಗಿ ಈ ಯೋಜನೆಗಳನ್ನ ಇಲ್ಲಿಗೆ ಕೈಬಿಡಬೇಕು, ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಮಾಡುವುದಾಗಿ ಪರಿಸರ ಪ್ರೇಮಿಗಳು ಎಚ್ಚರಿಕೆ ನೀಡಿದ್ದಾರೆ. ಮಂಜುನಾಥ್, TV9, Kodagu.